ಅವತ್ತು ಆ ಒಂದು ಹುಡುಗ ಮಾಡಿದ ತಪ್ಪಿಗೆ ಇವತ್ತು ಎರಡು ರಾಜ್ಯಗಳ ಘರ್ಷಣೆ ನಡೀತಾ ಇದೆ. ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಸ್ ಹೋಗ್ತಿಲ್ಲ, ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬಸ್ ಬರ್ತಿಲ್ಲ. ಸೊ ಹಾಗಾದ್ರೆ ಅವತ್ತು ಆಗಿದ್ದಾದ್ರೂ ಏನು? ಕಂಡಕ್ಟರ್ ಮೇಲೆ ಮರಾಠಿಗರು ಏನಕ್ಕೆ ಹಲ್ಲೆ ಮಾಡಿದ್ರು? ಇವತ್ತು ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅವತ್ತಿನ ದಿನ ಫೆಬ್ರವರಿ ಇಪ್ಪತ್ತೊಂದು, ಶುಕ್ರವಾರ, ಎರಡ್ ಸಾವಿರದ ಇಪ್ಪತ್ತೈದು, N W K R T C ಬೆಳಗಾವಿಯಲ್ಲಿ ಮಾರಿಹಾಳ ಎನ್ನುವ ಒಂದು ಸ್ಥಳದಲ್ಲಿ ಈ ಬಸ್ಸಿನ ಒಳಗಡೆ ಕಂಡಕ್ಟರ್ ಟಿಕೆಟ್ ಕೊಡ್ತಾ ಹೋಗ್ತಿರ್ತಾರೆ. ಒಂದು ಹದಿನೇಳು ವರ್ಷದ ಹುಡುಗಿ ಹಾಗೂ ಒಬ್ಬ ಯುವಕ, ಒಬ್ಬ ಹುಡುಗ ಅನ್ಕೊಳ್ಳಿ, ಆ ಕೂತಿರ್ತಾರೆ. ಸೊ ಇವ್ರಿಗೇನು ಆಧಾರ್ ಕಾರ್ಡ್ ಇರುತ್ತೆ, ಫ್ರೀಯಾಗಿ ಟಿಕೆಟ್ ಕೊಡ್ತಾರೆ. ನಂತರ ಇವ್ರಿಗೆ ಏನಿರುತ್ತಲ್ಲ ಕೇಳ್ತಾರೆ, ಕನ್ನಡದಲ್ಲೇ ಕೇಳ್ತಾರೆ, ಕೇಳಿಸ್ಕೊಳ್ಳಿ, ಕನ್ನಡದಲ್ಲೇ ಕೇಳ್ತಾರೆ. ಅವನೇನಂತಾನೆ, ನನಗೆ ಕನ್ನಡ ಬರಲ್ಲ, ಮರಾಠದಲ್ಲಿ ಕೇಳಿ ಅಂತ ಮರಾಠ ಭಾಷೆಯಲ್ಲಿ ಹೇಳ್ತಾನೆ. ನನಗೆ ಮರಾಠ ಬರಲ್ಲ, ನೀನ್ ಕನ್ನಡದಲ್ಲಿ ಹೇಳು ಅಂತ ಇವ್ರು ಹೇಳ್ತಾರೆ. ಹೀಗೆ ವಾದಕ್ಕೆ ಪ್ರತಿವಾದ ಆಗುತ್ತೆ. ಆ ಬಹಳಷ್ಟು ವಾದಗಳಾದ ನಂತರ ಹ್ಮ್ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ, ಅಲ್ಲಿ ಒಂಥರ ಸಿಚುವೇಶನ್ ಕೈ ಮೀರಿ ಹೋಗುತ್ತೆ. ಆ ಅಲ್ಲಿ ಅವನ ಜೊತೆ ಏನು ಬಂದಿರ್ತಾರಲ್ಲ, ನಾಲ್ಕೈದು ಜನ ಸ್ನೇಹಿತರು ಏನ್ ಬಂದಿರ್ತಾರಲ್ಲ, ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ. ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ. ಇವಾಗ ಏನ್ ಗಾಯಗೊಂಡಿರ್ತಾರಲ್ಲ ಕಂಡಕ್ಟರ್, ಅವ್ರ ಹೆಸರು ಮಹಾದೇವಪ್ಪ ಅಂತಂದು. ಮಹಾದೇವಪ್ಪ ಅವ್ರು ಏನ್ ಮಾಡ್ತಾರೆ, ಹೋಗಿ ಮಾರಿಹಾಳ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಿಸ್ತಾರೆ. ಹಾಗೂ ಬೆಳಗಾವಿಯಲ್ಲಿ ಇರ್ತಕ್ಕಂಥ ಕನ್ನಡ ಪರ ಹೋರಾಟಗಾರರಿಗೆ ಕನ್ನಡ ಪರ ಹೋರಾಟಗಾರರಿಗೆ ಹೇಳ್ತಾರೆ, ನಾನು ಈ ಕನ್ನಡ ಮಾತಾಡಿದೆ, ಮರಾಠ ಮಾತಾಡಕ್ ಬರಲ್ಲ ಅಂತ ನನ್ನ ಮೇಲೆ ಹೀಗೆ ಹಲ್ಲೆ ಮಾಡಿದ್ದಾರೆ. ಕನ್ನಡ ಹೋರಾಟಗಾರರಿಗೆ ಏನಾಗುತ್ತೆ ಅಂದ್ರೆ ಒಂಥರ ಸಿಟ್ಟು ಬಂದ್ಬಿಡುತ್ತೆ, ಒಂಥರ ರೊಚ್ಚಿಗೆದ್ದಳ ರೀತಿ ಆಗ್ತಾರೆ. ಆದ ನಂತರ ಏನಾಗುತ್ತೆ ಅಂದ್ರೆ ಇಲ್ಲಿ ಆ ಮಹಾರಾಷ್ಟ್ರ ರೋಡ್ ಟ್ರಾನ್ಸ್ಪೋರ್ಟ್ ಅಂದ್ರೆ ಮಹಾರಾಷ್ಟ್ರ ಇಂದ ಬರ್ತ ಕರ್ನಾಟಕಕ್ಕೆ ಬರ್ತಕ್ಕಂಥ ಬಸ್ಗಳ ಹತ್ರ ಹೋಗ್ತಾರೆ. ಒಂದು ಬಸ್ಸನ್ನ ನಿಂದ್ರಿಸ್ತಾರೆ. ಸೊ ಒಂದು ಬಸ್ಸನ್ನ ನಿಂದ್ರಿಸಿ ಆ ಬಸ್ಸಿನಲ್ಲಿರ್ತಕ್ಕಂಥ ಡ್ರೈವರ್ ಭಾಸ್ಕರ್ ಜಾಧವ್, ಸೊ ಆ ಡ್ರೈವರ್ಗೆ ಮಸಿಯನ್ನು ಬಳಿಯೋದಾಗಿರ್ಬೋದು, ಈ ತರ ಅವಮಾನ ಮಾಡ್ತಾರೆ. ಈ ವಿಷಯ ಮಹಾರಾಷ್ಟ್ರದವ್ರಿಗೆ ಗೊತ್ತಾಗುತ್ತೆ. ಮಹಾರಾಷ್ಟ್ರದವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಆ ಟೈಮಲ್ಲಿ ಮಹಾರಾಷ್ಟ್ರದವರು ಕೂಡ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಬಸ್ ಹೋಗೇ ಹೋಗ್ತಾವ, ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋಗಿರುವಂತ ಬಸ್ ಮೇಲೆ K S R T C ಅಂತ ಏನಿರುತ್ತಲ್ಲ ಅದನ್ನ ಅಳಿಸಿ ಅದ್ರ ಮೇಲೆ ಮಸಿ ಬಳಿದು ಮರಾಠ ಮರಾಠಿ ಅಂತ ಬರೀತಾರೆ. ಹಾಗೂ ಡ್ರೈವರ್ನ ನಿಂದಿಸ್ಕೊಂಡು ನೀವು ನೋಡಿರ್ತಾರೆ ಕೆಲವೊಂದು ವಿಡಿಯೋಗಳನ್ನ, ಆ ಒಂಥರ ಜೈ ಮಹಾರಾಷ್ಟ್ರ ಅಂತ ಹೇಳು ಈ ತರ ಎಲ್ಲ ಮಾಡ್ತಿರ್ತಾರೆ. ಸೊ ಇಷ್ಟು ಈ ಕಡೆ ಎಲ್ಲ ಘರ್ಷಣೆ ಆಗ್ತಿದೆ, ರಾಜ್ಯ ರಾಜ್ಯ ಘರ್ಷಣೆ ಆಗ್ತಿದೆ. ಈ ಕಡೆ Belagavi Institute of Medical Science ಎನ್ನುವಂತ ಒಂದು ಹಾಸ್ಪಿಟಲ್ ಅಲ್ಲಿ ಎಚ್ ಮಹಾದೇವಪ್ಪ ಅವರು ಇನ್ನೂ ಕೂಡ ಚೇತರಿಸ್ಕೊಳ್ತಾ ಇರ್ತಾರೆ. ಚೇತರಿಸ್ಕೊಳ್ಳೋ ಟೈಮಲ್ಲಿ ಇವಾಗ ಶುಕ್ರವಾರ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಮಾರಿಹಾಳ ಪೊಲೀಸ್ ಸ್ಟೇಷನ್ ಅಲ್ಲಿ ಶುಕ್ರವಾರ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಈಗ ಒಂದು ಮೂರ್ ದಿನ ಬಿಟ್ಟು ಮೂರ್ನಾಲ್ಕು ಜನನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ನಂತರ ಏನಾಗುತ್ತೆ ಅಂದ್ರೆ, ನಾನೇನ್ ನಿಮಗೆ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದಲ್ಲ, ಹದಿನೇಳು ವರ್ಷದ ಹುಡುಗಿ ಅಂತದ್ದು, ಅದೇ ಸ್ಟೇಷನ್ ಅಲ್ಲೇ ಮಹಾದೇವಪ್ಪರ ವಿರುದ್ಧ ಕಂಪ್ಲೇಂಟ್ ಕೊಡ್ತಾರೆ. ಯಾವ ಕೇಸ್ ಅಂದ್ರೆ ಪೋಕ್ಸೋ ಕೇಸ್. ಪೋಕ್ಸೋ ಕೇಸ್ ಅಂದ್ರೆ ಸಣ್ಣದಾಗಿ ಹೇಳ್ತೀನಿ ಕೇಳಿ ನಿಮ್ಗೆ, ಸಣ್ಣ ಹುಡುಗ್ರ ಮೇಲೆ ಸೆಕ್ಸುವಲ್ ಅರೇಂಜ್ಮೆಂಟ್ ಮಾಡಿದ್ರೆ ಆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಈಗ ಹದಿನೇಳು ವರ್ಷದ ಹುಡುಗಿ ಈ ಕಡೆ ಐವತ್ತೊಂದು ವರ್ಷದ ಮಹಾದೇವಪ್ಪ. ಸೊ ಇವರು ನನ್ನ ಮೇಲೆ ಪೋಕ್ಸೋ ಅಟ್ಯಾಕ್ ಮಾಡಿದ್ದಾರೆ ಅನ್ನುವಂತ ಒಂದು ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡ್ತಾರೆ. ಅವಾಗ ಅಲ್ಲಿ ಆಸ್ಪತ್ರೆಯಲ್ಲಿ ಚೇತರಿಸ್ಕೊಳ್ತಾ ಇದ್ದ ಮಹಾದೇವಪ್ಪರು ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡ್ತಾರೆ, ನಾನು ಆತರ ಮಾಡಿಲ್ಲ, if in case ನಾನು ಆತರ ಮಾಡಿದ್ರೆ ನೀವೇನಾದ್ರೂ ಮಾಡಿ ಆ ಶಿಕ್ಷಣ ನಾನು ಒಪ್ಕೋತೀನಿ ಅಂತ ಹೇಳ್ತಾರೆ. ಈ ತರ ಹೇಳಿದ್ಮೇಲೆ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಇಲ್ಲಿ ಕರ್ನಾಟಕ ಸಾರಿಗೆ ಮಂತ್ರಿ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ರಾಮಲಿಂಗ ರೆಡ್ಡಿ ಅವರು ಏನ್ ಹೇಳ್ತಾರೆ ಅಂದ್ರೆ, ಈ ತರದ ಒಂದು ಕೇಸ್ಗೆ ಒಂದು ಬೇಸೆ ಇಲ್ಲ, ಒಂದು ತಲೆ ಬುಡನೆ ಇಲ್ಲ, ಇದಕ್ಕೆ ತಳಪಾಯನೇ ಇಲ್ಲ, ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡ್ತಾರೆ. ಈ ಕಡೆ ಕನ್ನಡ ಹೋರಾಟಗಾರರು ಕೂಡ ಹೇಳ್ತಾರೆ, ತನ್ನ ತಂದೆಯ ರೀತಿ ಇದ್ದಾನೆ ಅವನು, ಅವರು ಈ ಕೆಲಸ ಮಾಡಿರಕ್ಕೆ ಸಾಧ್ಯ ಇಲ್ಲ ಅಂತ ಕರ್ನಾಟಕ ಹೋರಾಟಗಾರರು ಕೂಡ ಹೇಳ್ತಾರೆ. ಇಷ್ಟಾಗುತ್ತೆ ಇದರ ಇನ್ಸಿಡೆಂಟು, ಇಷ್ಟಾಗುತ್ತೆ. ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಆಗ್ತಿದೆ, ಇಷ್ಟಾಗಿದೆ. ಆದ್ರೆ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಮಧ್ಯೆ ವೈರತ್ವ ಏನಕ್ಕಿದೆ? ಈ ವೈರತ್ವ ಎರಡ್ ಸಾವಿರದ ಇಪ್ಪತ್ತೈದರದಲ್ಲ. ಸೊ ನಾವು ಸಣ್ಣದಾಗಿ ಫ್ಲಾಶ್ ಬ್ಯಾಕ್ ಹೋಗೋದಾದ್ರೆ ಹತ್ತೊಂಬತ್ ನೂರ ಐವತ್ತಾರು ಅವಾಗ ಅವಾಗ ತಾನೇ ನಮ್ಮ ಕರ್ನಾಟಕ ರಾಜ್ಯ ಇವಾಗ ಕರ್ನಾಟಕ ರಾಜ್ಯ ಆಗಿದೆ. ಫಸ್ಟ್ ನಮ್ಮ ಕರ್ನಾಟಕ ರಾಜ್ಯ ಆಗಿದ್ದಿಲ್ಲ, ಮೊದಲು ಮೈಸೂರು ರಾಜ್ಯ ಅಂತ ಒಂದು ನಾಮಧೇಯನ್ನ ಪಡ್ಕೊಳ್ಳುತ್ತೆ. ಆಗಿನ ಟೈಮಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಏನ್ ಮಾಡಿರುತ್ತೆ ಅಂದ್ರೆ, ಜನಗಳು ಯಾವ ಭಾಷೆಯನ್ನ ಮಾತಾಡ್ತಾರೆ ಅವ ಆ ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನ ವಿಂಗಡಣೆ ಮಾಡಿರ್ತಾರೆ. ಹತ್ತೊಂಬತ್ ನೂರ ಐವತ್ತಾರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ನಿರ್ಮಾಣ ಆಗುತ್ತೆ. ಅದಾದ ನಾಲ್ಕು ವರ್ಷಗಳ ನಂತರ ಹತ್ತೊಂಬತ್ ನೂರ ಅರವತ್ತಕ್ಕೆ ಮಹಾರಾಷ್ಟ್ರ ನಿರ್ಮಾಣ ಆಗುತ್ತೆ ರಾಜ್ಯ. ಅಂದ್ರೆ ನಮ್ದು ನಾಲ್ಕು ವರ್ಷ ಮುಂಚೆಗಿದೆ, ನೆನ್ಪಿಟ್ಕೊಳ್ಳಿದ್ನ. ಆ ಮಹಾರಾಷ್ಟ್ರದವ್ರು ನಂತರ ಏನ್ ಮಾಡ್ತಾರಪ್ಪ ಅಂದ್ರೆ, ಮರಾಠರು ಕೂಡ ಅಲ್ಲಿದ್ದಾರೆ, ಬೆಳಗಾವಿಯಲ್ಲಿದ್ದಾರೆ. ಅದು ಆ ಬೆಳಗಾವಿ ಪ್ಲೇಸು ನಮ್ಮ ಕರ್ನಾಟಕದಲ್ಲಿ ಇರಬಾರ್ದು, ಮಹಾರಾಷ್ಟ್ರ ಕಡೆಗೆ ಬರಬೇಕು, ಯಾಕಂದ್ರೆ ಬಹಳಷ್ಟು ಮರಾಠಿ ಜನ ಮಾತಾಡ್ತಿದ್ದಾರೆ ಅಂತ. ಏನಾಗುತ್ತೆ ಅಂದ್ರೆ ಹತ್ತೊಂಬತ್ ನೂರ ಅರವತ್ತಾರಲ್ಲಿ ಮಹಾಜನ್ ಕಮಿಷನ್ ಅಂತ ನಡೆಸ್ತಾರೆ. ನಡೆಸಿ ನಲವತ್ತೇಳು ಹಳ್ಳಿಗಳನ್ನ ಮಹಾರಾಷ್ಟ್ರಕ್ಕೆ ಹಾಗೂ ಇನ್ನೂರ ನಲವತ್ತೇಳು ಕರ್ನಾಟಕಕ್ಕೆ ಹೋಗುತ್ತೆ. ಆ ಒಂದು ಫೈನಲ್ ಮಾಡ್ತಾರೆ ಯಾರು, ಮಹಾಜನ್ ಕಮಿಷನ್. ಆ ಇದು ಮರಾಠಿಗರಿಗೆ ಒಪ್ಪಿಗೆ ಆಗಲ್ಲ, ಯಾವ ಡಿಸಿಷನ್ ಬಂದ್ರು ಒಪ್ಕೊಳ್ತಾರಲ್ಲ. ಓಕೆ, ಇಷ್ಟಾಗುತ್ತೆ. ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ನಮ್ಮ ಮೈಸೂರು ರಾಜ್ಯ ಅಂತ ಇರ್ತಕ್ಕಂಥದ್ದು ಕರ್ನಾಟಕ ನಾಮಕರಣ ಆಗುತ್ತೆ. ಓಕೆನಾ? ಇವಾಗ ಇದು ಕರ್ನಾಟಕ ರಾಜ್ಯ. ಈಗ ಮಹಾರಾಷ್ಟ್ರದವರು ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಇಲ್ಲ ಬೆಳಗಾವಿ ನಮ್ಮ ರಾಜ್ಯಕ್ಕೆ ಬರಬೇಕು, ನಮ್ಮ ರಾಜ್ಯಕ್ಕೆ ಸೇರ್ಪಡೆ ಆಗ್ಬೇಕು ಅಂತ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸೊ ಇದು ಕೇಸು ಇನ್ನೂ ಮುಂದೆ ಹೋಗುತ್ತೆ ಮುಂದೆ ಹೋಗುತ್ತೆ. ಆರು ವರ್ಷಗಳ ನಂತರ ಅಂದ್ರೆ ಎರಡ್ ಸಾವಿರದ ಹತ್ತಕ್ಕೆ ಎರಡ್ ಸಾವಿರದ ಹತ್ತಕ್ಕೆ ಏನಾಗುತ್ತೆ ಅಂದ್ರೆ ಆ ಸುಪ್ರೀಂ ಕೋರ್ಟ್ ಅವರು ಸೆಂಟ್ರಲ್ ಗವರ್ಮೆಂಟ್ಗೆ ಒಂದು ಅಫಿಡವಿಟ್ ನ ಕೊಡ್ತಾರೆ. ಅಫಿಡವಿಟ್ ಅಂದ್ರೆ ಒಂದು ಪ್ರಮಾಣ ಪತ್ರದ ರೀತಿ ಕೊಡ್ತಾರೆ. ಅಂದ್ರೆ ಮೊದ್ಲು ರಾಜ್ಯ ನಿರ್ಮಾಣ ಆಗ್ಬೇಕಾದ್ರೆ ಏನ್ ಮಾಡಿದ್ರಲ್ಲ ಆ ನಿಯಮಗಳೆಲ್ಲ ಕರೆಕ್ಟ್ ಆಗಿದೆ, ಸೊ ಅದೇ ತರ ಡಿವೈಡ್ ಆಗಿದೆ, ಇಲ್ಲಿ ಏನು ಚೇಂಜಸ್ ಬೇಡ ಅಂತ ಒಂದು ಕೊಡ್ತಾರೆ ಎರಡ್ ಸಾವಿರದ ಹತ್ತರಂದು. ಇದು ಕೂಡ ಮರಾಠರಿಗೆ ಒಪ್ಪಿಗೆ ಆಗಲ್ಲ, ಸುಪ್ರೀಂ ಕೋರ್ಟ್ಗೆ ಇಂದ ಬಂದಿರತಕ್ಕಂಥ ಡಿಸಿಷನ್ ಕೂಡ ಇವರಿಗೆ ಒಂದು ಒಪ್ಪಿಗೆ ಆಗಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಕರ್ನಾಟಕದವರು ಏನಾದ್ರೂ ಒಂದು ಬಿಗಿ ನೆಲೆ ಮಾಡ್ಕೋಬೇಕು ಅಂತಂದು ಸುವರ್ಣಸೌಧನ ಅಲ್ಲಿ ಕಟ್ತಾರೆ. ಸುವರ್ಣಸೌಧನ ಅಲ್ಲಿ ಕಟ್ಟಿದ ಮೇಲೆ ಏನಾಗುತ್ತೆ ಅಂದ್ರೆ ಅವರ ನಂಬಿಕೆ ಏನಪ್ಪಾ ಅಂದ್ರೆ, ಇವಾಗ ಪೊಲಿಟಿಷಿಯನ್ಸ್ ಎಲ್ಲ ಬಂದು ಇಲ್ಲೇ ಇರ್ತಾರೆ, ಎಲ್ಲ ಇಲ್ಲೇ ನೆಲೆ ಊರ್ತಾರೆ, ಒಂದ್ ಸ್ವಲ್ಪ ಕರ್ನಾಟಕ ಬೇಸ್ ಸ್ಟ್ರಾಂಗ್ ಆಗುತ್ತೆ ಅನ್ನುವಂಥದ್ದು. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಬೆಳಗಾಂ ಅಂತ ಇದ್ದದ್ದು ಬೆಳಗಾವಿ ಆಗುತ್ತೆ. ಈಗ ಹೋದ ವರ್ಷ ಅನ್ನೋದಾದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ಇಪ್ಪತ್ನಾಲ್ಕು ಏಕನಾಥ್ ಶಿಂದೆ ನೀವು ಕೇಳಿರ್ತಾರ, ಅವರು ಮಹಾರಾಷ್ಟ್ರದ ಸಿ ಎಂ ಆಗಿರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ಆಫರ್ನ ಮಾಡ್ತಾರೆ, ಆ ಬೆಳಗಾವಿಯಲ್ಲಿ ಇರ್ತಕ್ಕಂಥವರೆಲ್ಲ ಮಹಾರಾಷ್ಟ್ರಕ್ಕೆ ಬರಬೇಕು. ಏನ್ ಆಫರ್ ಅಂದ್ರೆ ಒಂದು ಫ್ರೀ ಮೆಡಿಕಲ್ ಕೇರ್. ಆ ಯಾವ ಸ್ಕೀಮ್ ಮೇಲೆ ಅಂದ್ರೆ ಜ್ಯೋತಿ ಫುಲೆ ಆರೋಗ್ಯ ಸ್ಕೀಮ್. ಆ ಟೈಮಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಸಿ ಎಂ ಆಗಿರ್ತಾರೆ. ಅವರು ಕೂಡ ಒಂದು ಆಫರ್ನ ಮಾಡ್ತಾರೆ. ಅಂದ್ರೆ ಕನ್ನಡ ಶಾಲೆಯಲ್ಲಿ, ನಮ್ಮ ಕನ್ನಡ ಶಾಲೆಯಲ್ಲಿ ಆ ಕನ್ನಡ ಮಕ್ಕಳು ಓದ್ತಿದ್ರೆ ಅವರಿಗೆ ಗ್ರಾಂಟ್ಸ್ ನ ಕೊಡ್ತೀವಿ. ಇಷ್ಟು ಹತ್ತೊಂಬತ್ ನೂರ ಐವತ್ತಾರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ತನಕ, ಇಪ್ಪತ್ನಾಲ್ಕು ತನಕ ಇಷ್ಟೊಂದು ಗಲಾಟೆಗಳು, ಇಶ್ಯೂಗಳು ಮಹಾರಾಷ್ಟ್ರ ಕರ್ನಾಟಕದ ಮಧ್ಯ ನಡೀತಾನೆ ಬಂದಿವೆ. ಇದಾದ ನಂತರ ಎಲ್ಲ ತಣ್ಣಗಾಗಿತ್ತು. ಮೊನ್ನೆ ಕೂಡ ಒಂದು ನಡೆದಿದೆ. ಸೊ ಇವಾಗ ಏನಾಗುತ್ತೆ ಅಂದ್ರೆ, ಅವನ್ ಯಾವನೋ ತಲೆ ಸರಿ ಇಲ್ದವನು ಮಾಡಿದ ತಪ್ಪಿಗೆ ಇವಾಗ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಯಾವುದೇ ಒಂದು ಬಿಸ್ನೆಸ್ ಡೀಲ್ಸ್ ಇಲ್ಲ, ಯಾವುದೇ ಒಂದು ಸಾರಿಗೆ ವ್ಯವಸ್ಥೆ ಇಲ್ಲ ಅಂದ್ರೂ ಕೂಡ ಇವಾಗ ನೆರೆಹೊರೆಯ ರಾಜ್ಯಕ್ಕೆ ಒಂದು ವೈರತ್ವವನ್ನು ಹುಟ್ಕೊಳ್ಳುತ್ತೆ. ತಪ್ಪ್ಯಾರ್ದು ಕರೆಕ್ಟ್ ಯಾರ್ದು ಅಂತ ನನ್ನ ಕೇಳಿದ್ರೆ ಇವಾಗ ಅದನ್ನ ಹೇಳುವಷ್ಟು ದೊಡ್ಡನು ನಾನಲ್ಲ. ನನಗೆ ತಿಳಿದಿರೋ ರೀತಿ ಹೇಳ್ತೀನಿ, ನನ್ನ ಅಭಿಪ್ರಾಯ ಹೇಳ್ತೀನಿ. ನನ್ನ ಅಭಿಪ್ರಾಯ ಏನಂದ್ರೆ, ಬೆಳಗಾವಿಯಲ್ಲಿ ಇರ್ತಕ್ಕಂಥ ಕನ್ನಡದವರೆಲ್ಲ ಮುಚ್ಕೊಂಡು ಕನ್ನಡ ಮಾತಾಡ್ಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಇದ್ದೀವಿ, ನವೆಂಬರ್ ಒಂದಕ್ಕೆ ಮಾತ್ರ, ಬರೀ ನವೆಂಬರ್ ಒಂದರ ದಿನ ನಾನು ಕನ್ನಡಿಗ ಅಂತ ಸ್ಟೇಟಸ್ ಹಾಕೋದಲ್ಲ, ಒಂದೊಂದು ಕ್ಷಣ ಕೂಡ ಕನ್ನಡಕ್ಕಾಗಿ ಜೀವಿಸ್ಬೇಕು. ಮಾತಾಡಿ, ಕನ್ನಡ ಮಾತಾಡಿ. ಮಹಾರಾಷ್ಟ್ರದಿಂದ ಬಂದು ಅವರು ಕರ್ನಾಟಕದಲ್ಲಿ ಇದಾರೆ ಹೊರತು ನಾವು ಹೋಗಿ ಅಲ್ಲಿಲ್ಲ. ಅರ್ಥ ಆಗ್ತಿದೆ ಪಾಯಿಂಟು? ಸೊ ಹಾಗಾಗಿ ಅಲ್ಲಿರ್ತಕ್ಕಂಥ ಎಲ್ಲರೂ ಕನ್ನಡ ಮಾತಾಡಿದ್ರೆ, ಅಲ್ಲಿರ್ತಕ್ಕಂಥ ಬೆಳಗಾವಿ ಪೀಪಲ್ಸ್ ಎಲ್ಲ ಮರಾಠಿ ಮಾತಾಡ್ತಾ ಇದಾರೆ ಅಂತ ತಾನೇ ಅವರು ಜಗಳ ಮಾಡ್ತಿರೋದು, ನಮಗ್ ಬೇಕು ನಮಗ್ ಬೇಕಂತಂದು. ನಾವು ಕನ್ನಡ ಮಾತಾಡಿದ್ರೆ ಅವ್ರು ಏನ್ ಮಾಡ್ತಾರೆ? ಇವಾಗ ಅಲ್ಲಿ ಬೆಳಗಾವಿಯಲ್ಲಿ ಒಂಥರ ಯಾವ ತರ ನಿರ್ಮಾಣ ಇರುತ್ತಂದ್ರೆ, ಕನ್ನಡ ಮಾತಾಡ್ಬಿಟ್ರೆ ಏನೋ ಒಂಥರ ಕೆಳಗೆ ಈ ತರ ನಿರ್ಮಾಣ ಆಗಿರುತ್ತೆ. ಪ್ರತಿಯೊಬ್ರು ಮರಾಠಿ ಪ್ರತಿಯೊಬ್ರು ಮರಾಠಿ ಮಾತಾಡಿದ್ರೆ ಇದೇ ಸಿಚುವೇಶನ್ ಆಗುತ್ತೆ. ಸೊ ಮೊದಲು ಬೆಳಗಾವಿಯಲ್ಲಿರ್ತಕ್ಕಂಥ ಕನ್ನಡಿಗರೆಲ್ಲ ಕನ್ನಡ ಮಾತಾಡಿ. ಈ ವಿಷಯವಾಗಿ ನಾನು ಹೇಳ್ತೀನಿ ಅಂದ್ರೆ, ಎಲ್ಲ ಕನ್ನಡ ಕ್ರಿಯೇಟರ್ಸ್ ಏನ್ ಕಂಟೆಂಟ್ ಕ್ರಿಯೇಟರ್ಸ್, ನಂದು ಬಿಡಿ one point five K subscribers, ನಾನು ಸಣ್ಣ ಯೂಟ್ಯೂಬರ್, ಒಬ್ಬ ಸಣ್ಣ ಇನ್ಫ್ಲುಯೆನ್ಸ್ ಅನ್ಕೊಳ್ಳಿ. ಆದ್ರೆ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಏನ್ ಕನ್ನಡಿಗರಿಂದ ಬೆಳೆದಿರ್ತಾರಲ್ಲ, ಅವರೆಲ್ಲರೂ ಧ್ವನಿ ಎತ್ತಲೇಬೇಕಿದ್ರ ವಿರುದ್ಧ. ಯಾರೋ ವಿರುದ್ಧ ಯಾರೋ ವಿರುದ್ಧ ಅಂತಲ್ಲ, ಎಲ್ಲ ಭಾಷೆಯನ್ನ ಗೌರವಿಸೋಣ. ನಮ್ಮ ಕನ್ನಡಿಗರ ಮನಸ್ಸು ವಿಶಾಲವಾದದ್ದು, ಎಲ್ಲ ಭಾಷೆಯನ್ನ ಗೌರವಿಸೋಣ, ಎಲ್ಲದನ್ನ ಕಲಿಯೋಣ. ಆದ್ರೆ ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಕನ್ನಡವನ್ನು ಬೆಳೆಸಿ ಕನ್ನಡವನ್ನು ಉಳಿಸ್ಲೇಬೇಕು ನಾವು. ಎಲ್ಲ ಕನ್ನಡ ಕ್ರಿಯೇಟರ್ಸ್ ಇದ್ರ ಮೇಲೆ ಧ್ವನಿ ಎತ್ತಲೇಬೇಕು. ಫಸ್ಟ್ ನಮ್ಮನ್ನು ನಾವು ನೀಟಾಗಿ ಇಟ್ಕೊಳ್ಳೋಣ, ಬೆಳಗಾವಿಗೆ ಹೇಳೋಣ ಕನ್ನಡ ಮಾತಾಡಿ ನೀವು ಅಂತಂದು. ಸೊ ಇವತ್ತಿನ ಇಶ್ಯೂ ಇದಾಗಿರ್ಬೋದು. ನನ್ನ ಅಭಿಪ್ರಾಯನ ನಾನು ತಿಳಿಸಿದ್ದೀನಿ. ಆ, ನಾನು ಒಂದು ಮಾಹಿತಿಯನ್ನ ಕಲೆ ಹಾಕ್ಬೇಕಾದ್ರೆ ನಾನು ಇವಾಗ ಹೇಳಿರುವಂತಹ ಸಿಕ್ಕಂತ ಮಾಹಿತಿಗಳು ಇಷ್ಟು. ನನ್ನ ಮಾಹಿತಿಯಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
ನಿನ್ನ ಕರು ಕನ್ನಡತನ ಬಂದಿದ್ದರೆ ನೀ.